ಅಪ್ಪ, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಬರೋಣ.
ಕಂದ, ಒಳ್ಳೇದಲ್ಲ ಕಂದ, ಆರೋಗ್ಯ ತುಂಬ ಹಾಳಾಗುತ್ತೆ. ತುಂಬ ಅಂದರೆ ತುಂಬ ಸಕ್ಕರೆ ಹಾಕಿರ್ತಾರೆ, ಒಳ್ಳೇದಲ್ಲ ಅದು.
ರೀ, ನಂಗೆ ಇವತ್ತು ಅಡುಗೆ ಮಾಡೋ ಮನಸ್ಸಿಲ್ಲ, ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ರೀ ಪ್ಲೀಸ್.
ಪುಟಿ, ಮನೇಲಿ ಶುದ್ಧವಾಗಿ ಮಾಡ್ಕೊಂಡು ತಿನ್ನೋಣ. ಹೊರಗೆ ಏನೇನು ಹಾಕಿರ್ತಾರೋ, ಹೈಜೀನ್ ಇರುತ್ತೋ ಇರಲ್ವೋ ಯಾರಿಗೊತ್ತು. ಬೇಡ, ಮನೆಯಲ್ಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ.
ರೀ, ಅಟ್ಲೀಸ್ಟು ಪಾರ್ಕಿಗೆ ಹೋಗಿ ವಾಕ್ ಮಾಡ್ಕೊಂಬರೋಣ ರೀ ಪ್ಲೀಸ್.
ಹಾ ಅಪ್ಪ, ವಾಕ್ ಮಾಡ್ಕೊಂಬರೋಣ.
ಪುಟಿ, ಮನೇಲಿ ಸಿಗೋಷ್ಟು ನೆಮ್ಮದಿ ಎಲ್ಲೂ ಸಿಗಲ್ಲ ಕಂದ. ಮನೆಯಲ್ಲೇ ಆರಾಮಾಗಿರೋಣ, ಏನು ಬೇಕೋ ಅದನ್ನ ನೋಡೋಣ, ಏನು ಬೇಕೋ ಅದನ್ನ ಮಾಡ್ಕೊಂಡು ತಿನ್ನೋಣ, ಆಯಿತಾ? ಬೇಡ, ಎಲ್ಲೂ ಹೋಗೋದು ಬೇಡ. ಪುಟಿ, ಅಲ್ಲಿ ನನ್ನ ಮೊಬೈಲ್ ರಿಂಗ್ ಆಗ್ತೈತೆ, ತಂದ್ಕೊಡೆ.
ಹಲೋ, ನಾನು ಪೃಥ್ವಿ ಅಲ್ಲ, ಪೃಥ್ವಿ ಮಗಳು. ಅಪ್ಪ ಇನ್ಮೇಲೆ ಎಲ್ಲಿಗೂ ಹೊರಗೆ ಬರಲ್ಲ. ಅವರು ಹೊರಗಡೆ ತಿನ್ನೋದು, ಹೊರಗಡೆ ತಿಕ್ಕೋದು ಎಲ್ಲ ಬಿಟ್ಬಿಟ್ಟಿದ್ದಾರೆ. ಅವರಿಗೆ ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗ್ತಾ ಇದೆ ಅಂತೆ. ನೀವು ಇನ್ಮೇಲೆ ಕಾಲ್ ಮಾಡಕ್ ಹೋಗ್ಬಿಡಿ. ಅಪ್ಪ ಇನ್ಮೇಲೆ ಏನು ಬರಲ್ಲ. ಕಟ್. ಅಪ್ಪ ತಗೊಲ್ಲಪ್ಪ.
ಬಾಕಂದ, ನಾವು ಪಾರ್ಕಲ್ಲಿ ವಾಕಿಂಗ್ ಹೋಗೋಣ.
ಪಾರ್ಕ್.
ನೀವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರಿ.